Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಅಲ್ಲಿ ಏನಂದ್ರೆ, ಕನಸಲ್ಲಿ ತೃತೀಯ ಲಿಂಗಿ ಅಥವಾ ಮಂಗಳಮುಖಿಯನ್ನು ನೋಡುವುದು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಇನ್ನು ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ನೀವೇನಾದ್ರೂ ಕನಸಲ್ಲಿ ಮಂಗಳಮುಖಿನ ನೋಡುವುದು ಅಂದ್ರೆ ಅದನ್ನ ಒಳ್ಳೆಯದು ಅಥವಾ ಕೆಟ್ಟದ್ದು ಕೂಡ ಹೇಳ್ಬೋದು. ಅಂದ್ರೆ ಆ ಕನಸಿನ ಸಂದರ್ಭವನ್ನ ಅವಲಂಬಿಸಿ ಅವುಗಳ ಅರ್ಥವನ್ನ ಹೇಳ್ಬೋದು. ಇನ್ನು ಕನಸಲ್ಲಿ ಮಂಗಳಮುಖಿಯನ್ನು ನೋಡುವುದು ಅಂದ್ರೆ ಅವುಗಳು ಶುಭ ಮತ್ತು ಅಶುಭ ಚಿಹ್ನೆಗಳನ್ನ ನೀಡುತ್ತೆ ಅನ್ನೋದು ನಂಬಿಕೆ. ಇನ್ನು ನಾವು ರಿಯಾಲಿಟಿಯಲ್ಲಿ ಅಂದ್ರೆ ನಿಜ ಜೀವನದಲ್ಲಿ ಮನೆಗೆ ಏನಾದ್ರೂ ಮಂಗಳಮುಖಿ ಬರುವುದು ಅಂದ್ರೆ ಅದನ್ನ ಒಳ್ಳೆಯದು ಅಂತ ಪರಿಗಣಿಸಲಾಗುತ್ತೆ. ಹಾಗಾದ್ರೆ ಕನಸಲ್ಲಿ ವಿಭಿನ್ನ ಸಂದರ್ಭಗಳಲ್ಲಿ ಮಂಗಳಮುಖಿಯನ್ನು ನೋಡುವುದು ಅಂದ್ರೆ ಅದರರ್ಥ ಏನು ಅಂತ ಒಂದೊಂದಾಗಿ ತಿಳಿಯೋಣ. ಮೊದಲನೆಯದಾಗಿ ಕನಸಲ್ಲಿ ಹಣ ನೀಡುವ ತೃತೀಯ ಲಿಂಗಿಯನ್ನ ನೋಡುವುದು. ಅಂದ್ರೆ ಮಂಗಳಮುಖಿಯು ನಿಮ್ಗೆ ಹಣ ನೀಡುತ್ತಿರುವುದನ್ನ ಕನಸಲ್ಲಿ ನೀವು ನೋಡುವುದು ಅಂದ್ರೆ ಅಂತಹ ಕನಸನ್ನ ಶುಭ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಅಂದ್ರೆ ಇದರರ್ಥ ನಿಮ್ಮ ಮನೆಯಲ್ಲಿ ಮಕ್ಕಳನ್ನ ಪಡೆಯುವ ಸಾಧ್ಯತೆಗಳು ಇರುತ್ತೆ. ಅಂದ್ರೆ ಕುಟುಂಬದಲ್ಲಿ ಮಕ್ಕಳ ಜನ. ಇದು ಮಾತ್ರವಲ್ಲದೆ ಈ ಕನಸನ್ನ ಕಾಣುವುದು ಅಂದ್ರೆ ನಿಮ್ಗೆ ಮಂಗಳಮುಖಿಯು ಹಣವನ್ನ ನೀಡುವ ಕನಸು ಅಂದ್ರೆ ಮನೆಯಲ್ಲಿ ಕೆಲವು ಮಂಗಳಕರ ಕಾರ್ಯಗಳು ನಡಿಬಹುದು ಅಂತ ಅರ್ಥ. ಇದು ಮಾತ್ರವಲ್ಲದೆ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಮಂಗಳಮುಖಿಯರು ಸಂತೋಷವಾಗಿರುವಾಗ ಮಾತ್ರ ನಮ್ಮನ್ನ ಆಶೀರ್ವದಿಸುತ್ತಾರೆ. ಎರಡನೆಯದಾಗಿ ತೃತೀಯ ಲಿಂಗಿ ಕನಸಲ್ಲಿ ಕೋಪಗೊಂಡಂತೆ ಕಾಣಿಸಿದ್ರೆ. ಇನ್ನು ಕನಸಲ್ಲಿ ಯಾರಾದ್ರೂ ಮಂಗಳಮುಖಿ ಕೋಪದಿಂದ ಇರುವುದನ್ನ ನೀವು ನೋಡುವುದು ಅಂದ್ರೆ ಅಂತಹ ಕನಸನ್ನ ಮಂಗಳಕರ ಅಂತ ಪರಿಗಣಿಸಲಾಗುವುದಿಲ್ಲ. ಅಂತಹ ಕನಸುಗಳನ್ನ ಹೊಂದುವುದು ಅಂದ್ರೆ ನಿಮ್ಮ ಕೆಲವು ಪ್ರಮುಖ ಕೆಲಸಗಳು ಅಪೂರ್ಣವಾಗಿ ಉಳಿಬಹುದು ಅಥವಾ ನಿಮ್ಮ ಯಾವುದೇ ಮಹತ್ವಾಕಾಂಕ್ಷೆಗಳು ಅಪೂರ್ಣವಾಗಿ ಉಳಿಬಹುದು ಅಂತ ಅರ್ಥ. ಮೂರನೆಯದಾಗಿ ಮಂಗಳಮುಖಿಯರು ಕನಸಲ್ಲಿ ಆಶೀರ್ವಾದವನ್ನ ಮಾಡಿದ್ರೆ. ಇನ್ನು ಮಂಗಳಮುಖಿಯರ ಆಶೀರ್ವಾದವನ್ನ ಬಹಳ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಅಂತಹ ಕನಸುಗಳನ್ನ ಕಾಣುವುದು ಅಂದ್ರೆ ನೀವು ಶೀಘ್ರದಲ್ಲೇ ಕೆಲವು ಒಳ್ಳೆಯ ಸುದ್ದಿಗಳನ್ನ ಪಡೆಯಲಿದ್ದೀರಿ ಅಂತ ಅರ್ಥ. ಇನ್ನು ಮಂಗಳಮುಖಿಯರು ನಿಮ್ಗೆ ಗೋಧಿ ಅಥವಾ ನಾಣ್ಯಗಳನ್ನ ಕೊಡೋದನ್ನ ನೀವು ನೋಡಿದ್ರೂ ಕೂಡ ನಿಮ್ಮ ಯಾವುದೇ ಆಸೆ ಶೀಘ್ರದಲ್ಲೇ ಈಡೇರುತ್ತೆ ಅಂತ ಅರ್ಥ. ನಾಲ್ಕನೆಯದಾಗಿ ಹೋರಾಡುತ್ತಿರುವ ತೃತೀಯ ಲಿಂಗಿಯ ಬಗ್ಗೆ ಕನಸು. ಅಂದ್ರೆ ನಿಮ್ಮ ಕನಸಲ್ಲಿ ಜಗಳವಾಡುತ್ತಿರುವ ತೃತೀಯ ಲಿಂಗಿ ಅಥವಾ ಮಂಗಳಮುಖಿಯನ್ನು ನೋಡುವುದು ಅಂದ್ರೆ ಮುಂಬರುವ ಸಮಯದಲ್ಲಿ ನೀವು ದೊಡ್ಡ ನಷ್ಟವನ್ನ ಅನುಭವಿಸಬಹುದು ಅಂತ ಅರ್ಥ. ಅಂತಹ ಕನಸುಗಳು ಸಂಭವಿಸಿದಾಗ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರುವುದು ಉತ್ತಮ.
Audio Jungle.